ನೋಡು, ಇವತ್ತು ಯಾವಳು ಆಗಲ್ಲ. ಕೇಳಿರೆ ಯೋಸ್ ಮಾತಾಡ್ತಾಳವಳು. ಹ್ಞೂ, ಅವಳು ನೀ ಅಂಬಳು. ನನ್ಗೆ ಅದಕ್ಕೆ ಸಿಟ್ಟು ಬಂದ್ಬಿಡ್ತು, ಎಂತ ಮಾತಾಡ್ತಾಳಮ್ಮ ಅವಳು. ಅದಕ್ಕೆ ಬಾಯಿಗೆ ಬಂದಂಗೆ ಬೈದೇವೆ, ಹೋಗ್ರೆ ನೀವೇನು ಕೊಡಬೇಡ್ರಿ, ನಿಮಗೂ ಒಂದಲ್ಲ ಒಂದಿನ ಬರುತ್ತೆ ಅಂತ ಹೇಳಿ. ನನಗೂ ಈ ಬುದ್ಧಿ ಇದ್ದಿದ್ರೆ ನಾನು ಅವತ್ತು ಯಾವಳನ್ನ ಇಕ್ಕೊಂಡು ನೋಡ್ಕೊಂತಿರ್ಲಿಲ್ಲ ಕಣಮ್ ಬಾರಮ್ಮ. ಹಾಂ, ಏನು ಮಾಡ್ತೀಯ, ನಾನು ಈ ಬುದ್ಧಿ ಇಲ್ದಲೇನೆ ಇಂಥದ್ದು ಮಾಡ್ಕೊಂಡು. ಏನು ಮಾಡೋಣ ಹೋಗತ್ತ, ನನಗಂತೂ ತಲೆ ಕೆಟ್ಟೋಗ್ತೈತಿ. ಎಲ್ಲವರೆಗೂ ನಾನು ಹಾಕ್ತೀನಿ, ಆದ್ರೆ ನಮ್ಮ ಕಷ್ಟಕ್ಕೆ ಯಾರೂ ಆಗಲ್ಲ. ನಾನು ಅದಕ್ಕೆ ಸರಿಯಾಗಿ ಅಂದಿದ್ ಬಾ, ನಾನು ಒಂದು ಬಂದಿದ್ದೀನಿ. ಇವಾಗನ ಬುದ್ಧಿ ಕಲ್ತ್ಕೊಳಮ್ಮ, ಯಾರನ್ನೂ ನಿಲ್ಲೋಡು ಸಾಯ್ತಿದಾರೆ ಅಂದ್ರೆ ನೋಡಬಾರ್ದು. ಹಾಂ, ಅಂಥದ್ದು ಬುದ್ಧಿ ಕಲ್ತ್ಕೋಬೇಕು ನಾವು. ಅವರೇ ಬುದ್ಧಿ ಕಲಿಸ್ತಾರೆ, ನಾವು ಕಲ್ಕಂಬ ಏನಮ್ಮ? ಹ್ಞೂ, ನಂಗೆ ಬುದ್ಧಿ ಕಲಿಸ್ತಾ ಇದ್ದಾರೆ ಅಂದಮೇಲೆ ಕಲ್ಕೊಂಡಿದ್ದೀನಿ ಬಾಯಿ ಪಟು. ಹ್ಞೂ, ಯಾವಳ್ತಾಗ ಯಾವಂತಾಗ ಹೆಂಗಿರ್ಬೇಕು ಅಂಬೋದು ನನಗೂ ಗೊತ್ತೈತೆ ಬೈ. ಹ್ಞೂ, ಇನ್ನೊಬ್ರ ತಕ ಹೋಗ ನನಗೆ ಗೊತ್ತು. ಯಾರು ಕೊಡಲಿಲ್ಲ ಅಂದ್ರೆ ಇವರಂತೂ ನನಗೆ ಕೊಟ್ಟೆ ಕೊಡ್ತಾರೆ, ನಾನು ಆಗಿದ್ದೀನಿ ಅಂದಮೇಲೆ ಇವ್ರು ನನಗೆ ಹಾಗೆ ಆಗ್ತಾರೆ ಎಂಬುದು ಗೊತ್ತು ಬಾ. ಹ್ಞೂ, ನನಗೆ ಮುಂಚೆ ಗೊತ್ತಿದ್ರೆ ಇವ್ರ ತಕ್ಕೆ ಹೋಗ್ತಿದ್ನಪ್ಪ. ಯಾರ ತಕಮ್ಮ ಹೋಗೋದು? ಯಾರ ತಕ್ಕೆ? ಏ ಪಾತಣ್ಣನ ತಕ್ ಬಾ. ಹ್ಞೂ, ಇವತ್ತು ಪಾತಣ್ಣ ಹಿಂಗಾಗ್ಯಾವನಂದ್ರೆ ಅದಕ್ಕೆ ಕಾರಣ ನಾನೇ. ಹ್ಞೂ, ನಾನೇ ಎಲ್ಲ ತೋರಿಸಿ, ಗಂಡ ಹೆಂಡ್ತಿನಿಬ್ರು ತಿಕ್ಕಲ್ರಾಗಿದ್ರು. ಹ್ಞೂ, ನಾನು ಅವರಿಬ್ಬರಿಗೂ ತೋರಿಸಿದ್ದೀನಿ. ಅವನು 50-50 ಕೊಡು, 50-50 ಕೊಡು ಅಂಬನ್. ಹ್ಞೂ, ಏಳು ನಿನ್ನ ಹೆಸ್ರೇನು ಅಂದರೆ ಟ್ರನ್ ಟ್ರಣ್ಣ ಟ್ರನ್ ಟ್ರಣ್ಣ ಅಂಬಾಳು. ಹ್ಞೂ, ಚಿತ್ರಾನ್ನ ಚಿತ್ರಾನ್ನ ಅಂಬಾಳು. ಹ್ಞೂ, ನಾವು ಚಿತ್ರ ಅಂತೇಳಿ ಹೆಸರಿಕ್ಕಿ ಬದಲಾಸಿ ಏಳು ಅವನಿಂದ ಓಡಾಡೋದು. ಇಬ್ರು ಬಿಡು ಚೆನ್ನಾಗಿದ್ದಾರೆ, ಇಬ್ರು ತಲೆ ತಿಕ್ಲರು ಅಂತ ಹೇಳಿ ನಾನು ಆಸ್ಪತ್ರೆಗೆ ಕರ್ಕೊಂಡೋಗಿ ಬೆಂಗಳೂರಿಗೆ ತೋರಿಸ್ಕೊಂಡು ತಲೆ ಎಲ್ಲ ಸರ್ ಮಾಡಿಸಿ ಇಬ್ರಿಗೂ ಮಾತ್ರೆ ಕೊಡಿಸಿ, ನೀನು ವರ್ಷಾನ್ಗಟ್ಲೆ ಮಾತ್ರೆ ಕೊಡ್ಸಿದ್ದೀನಿ ನಾನು. ಹ್ಞೂ, ಬಿಡು ಸೆನಕ್ಕಾಗ್ಲಿ ಅಂತ ಹೇಳಿ ವರ್ಷಾನ್ಗಟ್ಲೆ ಮಾತ್ರೆ ಕೊಡಿಸಿ ಎಲ್ಲ ಸೆನಕ್ ಮಾಡಿದ್ದೀನಿ. ಪಾತಣ್ಣಂತೂ ಇಲ್ಲ ಅಂಬಲ್ಬಾ. ಹಾಂ, ಅದೇ ಮತ್ತೆ ಇಂಥರ್ನೇ ಅಮ್ಮನ ಕೇಳೋದು ನಡಿಯಮ್ಮ. ನನಗೆ ಮುಂಚೆ ಗೊತ್ತಿದ್ರೆ ನಾನು ಪಾತಣ್ಣನೇ ಕೇಳ್ತಿದ್ನಪ್ಪ. ಏನು ಮಾಡೋಣ, ಬಿಡತ್ತ ಅವಳನ್ನ ಕೇಳೋಣ ಅಂತ ಹೋದೆ. ಹ್ಞೂ, ಪಾತಣ್ಣ ಪಾತಣ್ಣ ಪಾತಣ್ಣ. ಹ್ಞೂ, ಮತ್ತೆ ಮುಂಚೆಗೇನೆ ಇವ್ ಅಂಕಲ್ ನೆನೆಸ್ಕೊಂಡಿದ್ರೆ ಇವ್ ಅಂಕಲ್ ಹತ್ರನೇ ಬಂದು ಕೇಳ್ಬೋದಾಗಿತ್ತು. ಹ್ಞೂ, ಅವಳ ಹತ್ರ ಕೇಳೋ ಅಂಥದ್ದೇನಿಲ್ಲ ಪಾಪ. ಹ್ಞೂ, ಇವರೇ ಕೊಡೋರು ಕಣಮ್ಮ. ಹ್ಞೂ, ಹೋಗಿ ಹೋಗಿ ಅವಳ ಹತ್ರ ಕೇಳ್ದಂಗೆ ಆಯ್ತು ನಾವು. ಹ್ಞೂ, ಇವ್ರನ್ನೇ ಕೇಳು. ಪಾತಣ್ಣ ಅಂಕಲ್, ಪಾತಣ್ಣ ಅಂಕಲ್, ಪಾತಣ್ಣ ಅಂಕಲ್. ಓ ರೀತಾ, ಬಾ ರೀತಾ ಒಳಕ್ಕೆ. ಯಾಕೆ ಬಾಗ್ಲಾಗೆ ನಿಂತ್ಕೊಂಡು ಪಾತಣ್ಣ ಅಂಕಲ್ ಪಾತಣ್ಣ ಅಂಕಲ್ ಅಂತ ಇದ್ದೀರಾ? ಬರ್ರಿ ಒಳಗೆ ಬರಮ್ಮ. ಪಾತಣ್ಣನ ಹತ್ರ ಮಾತಾಡೋಣ ಅಂತ ಬಂದಮ್ಮ. ಐತೆ ಪಾತಣ್ಣ, ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ. ಹ್ಞೂ, ಇವತ್ತು ಕಷ್ಟಕ್ಕಾಗೋಗಿರೋರ್ನ ಯಾರ್ಯಾತ ನೆನೆಸ್ತಾರೆ. ನೀವು ಅಷ್ಟೇ ಗಂಡ ಹೆಂಡ್ತಿ ಇವತ್ತು ಯಾಕೆ ಸುಳ್ಳು ಹೇಳ್ಬೇಕು? ಕಷ್ಟಕ್ಕಾಗೋಗಿರೋರ್ನ ಮರ್ತಿಲ್ಲ. ನಾನು ಹಂಗೆ ಅನ್ಕೊಂಡ್ ಪಾತಣ್ಣ ಚಿತ್ರ ಇವತ್ತು ಹೆಂಗಿದ್ರು ಹೆಂಗಾದ್ರು ಇವಾಗೆಲ್ಲ ದುಡ್ಡು ಕೊಡುತ್ತೆ ಅಂತ ಯಾರನ್ನೇ ಆಗಲಿ ಅವ್ರು ಮರ್ತಿಲ್ಲ ಕಷ್ಟ ಆಗಿರೋರ್ನ ಅಂತ ಹೇಳಿ ನಾನು ಹಂಗೆ ನೆನೆಸ್ಕೊಂತೀನಿ ನಿಮ್ಮಿಬ್ರನ್ನ. ಹ್ಞೂ, ಪಾತಣ್ಣನ ಅಷ್ಟೇ ಕಣಮ್ಮ ತಾಯಿ, ಕಷ್ಟ ಪಡೋರ್ಗೆ ಪಾಪ ಒಳ್ಳೇದು. ಇವತ್ತು ನೋಡು, ಅವಳು ಸಿಂಧುಗೆ ಯಾತಿತ್ತು ನಾ ಆ ಸಿಂಧುಗಾಗಲಿ ಅವ್ರ ಅಪ್ಪ ಅವ್ರ ಅಮ್ಮಿಗಾಗಲಿ ಯಾತಿತ್ತು. ಬಡವರಂತರಿಗೆ ಇವತ್ತು ಕೆಲಸ ಕೊಟ್ಟು ಇವತ್ತು ಅವ್ರು ಒಂದು ನಾಲ್ಕು ಕಾಸು ದುಡ್ಡು ಮಾಡ್ಕೊಂಬಂಗೆ ಮಾಡಿ ಕೆಲಸ ಕೊಟ್ಟೈತೆ ಅಂದ್ರೆ ಪಾತಣ್ಣ ಇವತ್ತು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಅವರು ಸಿಂಧೂರಪ್ಪ ಅಮ್ಮ ಎಲ್ಲ ಕಳ್ಕೊಂಡು ಬೀದಿ ಬಂದಿದ್ರು. ಇವತ್ತು ಮನೆ ತಕೊಂಡ್ರು, ದುಡ್ದು. ಇವಾಗ ಐಟ ಒಟ ದುಡ್ಡು ಇಕ್ಕೊಂಡಾರೆ, ಹುಡುಗನ ಓದಿಸ್ತಾರೆ, ಹುಡುಗ ಮದುವೆ ಮಾಡಿರು, ಎಷ್ಟು ಜನ ಇಕ್ಕೊಂಡಾರೆ. ಅವಳು ಹಂಗೆ 10 ಲಕ್ಷ ರೂಪಾಯಿ ಏನೋ ಬ್ಯಾಂಕ್ನಾಗೆ ಲೋನ್ ತಗೊಂಡಿದ್ಲಂತೆ. ಇವಾಗ ಹಾಲಿನೇನು ತೀರ್ತಂತೆ, ಇನ್ನೊಂದು 2 ಲಕ್ಷ ಐತಂತೆ.
ಎಲ್ಲ ನಾನು ನೋಡಿ ದುಡ್ದು ಹಿಂಗೆ ತೀರಿಸ್ದೆ. ಪಾತಣ್ಣ ಹೆಂಗ ನಮ್ಮಂಥ ಬಡವರಿಗೆ ಕೆಲಸ ಕೊಡತ್ಗೆ ಅಂತೇಳಿ ಎಲ್ಲ ಜನ ನೆನೆಸ್ಕೊಂತಾರೆ ಪಾತಣ್ಣ ನಾವು. ಏ ಇರೋ ಅಂತಾರು ಮಾಡಲ್ ಕಣಮ್ಮ, ಹೊಟ್ಟೆ ಹಸ್ವಿರೋ ಅಂತಾರೇನೆ ಮಾಡೋದು. ನಾವು ಎಂಥವ್ರಿಗೆ ಕೆಲಸ ಕೊಡ್ಬೇಕು ಅಂಥವ್ರಿಗೆ ಕೊಡೋದು. ಈಗ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗೋರ್ಗೆ ನಮ್ಮ ಯತ್ನೂ ಕೆಲಸ ಕೊಡುತ್ತೆ. ನೀ ಅತ್ತ ಕೆಲಸ ಮಾಡಬೇಕು, ಒಂದಿಟ್ಟು ಕೆಲಸ ಕಮ್ಮಿ ಆದರೆ ಪರವಾಗಿಲ್ಲ, ನೀ ಅತ್ತ ಕೆಲಸ ಮಾಡಬೇಕು ಮೇಯ್ನು. ಅದೇ ಬೇಕಾಗಿರೋದು. ಯಾಕಮ್ಮ ಬರ್ರಿ ಒಳಕ್ಕೆ, ಯಾಕಿಲ್ಲೇ ನಿಂತ್ಕೊಂಡ್ರಿ? ಬರ್ರಿ, ತಾಯಿ ಮಗಳು ಇಬ್ಬರಾಳು ಬಂದಿದ್ದೀರಾ. ಏ ನಮ್ಮ ದೊಡ್ಡಮ್ಮರ ಮನೆ ಹತ್ರ ಹೋಗಿದ್ವಿ ಕಣಂಟಿ, ಅಯ್ಯಮ್ಮಂಗೆ ಆತತ ಮಾತಾಡ್ತು ಜಗಳ ಮಾಡ್ಕೊಂಡು ಬಂದ್ವಿ ಅದಕ್ಕೆ. ಇಲ್ಲಿಗೆ ಕರಿ ಹತ್ಲಾಗೆ ಇನ್ನೇನು ಬರೋಣ ಒಳಕ್ಕೆ. ಅಮ್ಮಣಿನ್ ತೂಗ್ತಿತ್ತು, ಎದ್ದಿದ್ಲ. ಅದಕ್ಕೆ ತೂಗಪ್ಪ ಯಾರೋ ಬಂದವ್ರು ನೋಡ್ತೀನಿ ಅಂದೆ, ಅದಕ್ಕೆ ತೂಗ್ತೈತೆ. ಏನಪ್ಪ ಮನಿಕೆಂಡ್ಲೆ, ಬಾ ಇಲ್ಲಿ, ಇಲ್ಲಿ ಬಾ, ರೀತ ಬಂದೈತೆ ಯಾಕನ, ಬಾ ಇಲ್ಲಿ. ಹಂಗೆ ನೆನೆಸ್ಕೊಂತೀನಿ ಪಾತಣ್ಣ, ಇವತ್ತು ಯಾರಿಗಾನ ಆಗಲಿ ಬಡವ್ರ ಬಗ್ರಿಗೆ ಒಂದಿಟ್ಟು ಅಯ್ಯ ಅಂಬತ್ಗೆ ದೇವ್ರು ಅಂತ ತನ್ನ ಕೊಟ್ಟವನಿ, ಇಲ್ಲಾಂದ್ರೇನು ಉದ್ಧಾರ ಆಗ್ತಿರ್ಲಿಲ್ಲ ಪಾತಣ್ಣ. ಐತೆ ಅಂತೇಳಿ ಮೆರೆದಿದ್ರೆ ಇವತ್ತು ಉದ್ಧಾರ ಆಗ್ತಿರ್ಲಿಲ್ಲ ಅಂತ. ನಮ್ಮ ಹಂಗೇನೆ ಪಾತಣ್ಣನು ಇವತ್ತು ಯಾರಿಗೆ ಆಗಲಿ ಈಗ ಒಳ್ಳೇದು ಮಾಡುತ್ತೆ. ನಾನು ಹಂಗೆ ಕಣಮ್ಮ, ದೇವ್ರು ಕೊಟ್ಟಾಗ ನಾನು ಈಗ ಯಾರಿಗೆ ಆಗಲಿ ನಾನು ಒಳ್ಳೇದು ಮಾಡಿದ್ದೀನಿ. ನಿಮಗೆ ತಗೊಳಮ್ಮ. ಹಾಂ, ನೀವಿಬ್ಬರು ಹೆಂಗಿದ್ರಿ, ನಾನು ಮಾತ್ರೆ ಕೊಡಿಸಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಎಷ್ಟು ಒಳ್ಳೇದು ಮಾಡಿದ್ದೀನಿ. ಹಾಂ, ಎಷ್ಟು ನಾನು ನಿಮಗೆ ಆಗೋಗಿದ್ದೀನಿ ಹೇಳಿ ಕಷ್ಟಾಗೆ ವರ್ಷಾನ್ಗಟ್ಲೆ ಮಾತ್ರೆ ತಗೊಂಬಂದು ಕೊಟ್ಟಿದ್ದೀನಿ ಬೆಂಗಳೂರಿಗೆ ಹೋಗಿ. ಅಂಥದ್ದು ಕಷ್ಟಪಡೋ ಅಂಥದ್ದು ಏನಿತ್ತು ಹೇಳು? ಹಾಂ, ನಾನಿವತ್ತು
ಓ ರೀತೇನು, ನಾನು ಯಾರಪ್ಪ ಅಂದ್ಕೊಂಡೆ. ಹ್ಞೂ, ಬಾರಮ್ಮ ರೀತಾ, ಬಾ ಒಳ ಕುಕ್ಕ ಬಾ, ಕಾಪಿ ನನ್ನ ಕಾಸೆ.
ಕಾಪಿ ಬೇಡ, ಯಾತೂ ಬೇಡ. ಈಗ ನಾನೊಂದಿಟ್ಟು ಇವತ್ತು ಕಷ್ಟ ಆಗಿದ್ದೀನಿ ಪಾತಣ್ಣ, ಹೇಳ್ಬಾರ್ದು ನನ್ನ ಕಷ್ಟ ಇವತ್ತು. ಅದಕ್ಕೆ ನಾನು ಏನೋ ಮಾತಾಡೋಣ ಅಂತ ಬಂದೆ. ಏನೋ ನಿನ್ನಂತನಾಗ ನಾನು ಮಾಡಿರೋದು ನಿನಗೇನೋ ನಾನು ನೆನಪಿದ್ರೆ ನೀನು ಅದನ್ನ ಮನಸ್ಸು ಇಟ್ಕೊಂಡು ನನಗೀಗ ಸಹಾಯ ಮಾಡೋದಾದ್ರೆ ಮಾಡು. ಹ್ಞೂ, ಈಗ ಮನುಷ್ಯತ್ವ ಇರ್ಬೇಕಣ್ಣ ಯಾರಿಗೇ ಆಗಲಿ. ಆಗೋಗಿರೋರ್ನ ಇವತ್ತು ನಾನು ಎಷ್ಟು ಜನ ನಿಕ್ಕೊಂಡು ಮನೆಯ ಸಾಕಿದ್ದೀನಿ, ನಮ್ಮಮ್ಮಯ್ಯ, ನಮ್ಮ ಅಪ್ಪಯ್ಯ, ನಮ್ಮ ಗೊಂಬೆಲ ಎಲ್ಲರನ್ನೂ ಸಾಕಿದ್ದೀನಿ. ಯಾರು ನಮ್ಮ ಕಷ್ಟಕ್ಕೆ ಇವತ್ತು ಯಾರೂ ಬರಲ್ಲ. ಯಾರೂ ಬರಲ್ಲ ಇವತ್ತು.
ನೆನೆಸ್ಕೊಂತೀನಿ ಕಣಮ್ಮ ನಾನು ಇಂಥ ಹೊತ್ನಾಗ, ಅಯ್ಯೋ ನಾನು ಹೆಂಗಿದ್ದೆ, ಹೆಂಗ ದೇವ್ರು ಇವತ್ತು ನನಗೊಂದು ತುತ್ತು ಅನ್ನ ಕೊಟ್ಟವನೆ ಅಂತ ನಾನು ನೆನೆಸ್ಕೊಂತೀನಿ. ಹ್ಞೂ, ನೆನೆಸ್ಕೊಂತೀನಿ ಕಣಮ್ಮ ರೀತ, ನಾನು ಮರ್ತಿಲ್ಲ.
ಪಾತಣ್ಣ, ಇವಾಗ ನನಗೆ ಭಾಳ ಕಷ್ಟ, ಹೇಳ್ಬಾರ್ದು ಆ ಕಷ್ಟನ. ಅದಕ್ಕೇ ಇವಾಗ ನನಗೆ ದುಡ್ಡು ಸಿಕ್ಕಿರೋದನ್ನ ಪೊಲೀಸ್ನವ್ರು ಬಂದು ಎಲ್ಲ ತಗೊಂಡೋಗ್ಯಾರ. ಎಲ್ಲ ತಗೊಂಡೋಗಿ ಅವರು ಎಲ್ಲ ಆಸ್ತಿ ಎಲ್ಲನ ಗೌರ್ಮೆಂಟಿಗೆ ತಗೊಂಡವ್ರೆ. ಯಾತ ನನಗೆ ಒಂದು ಎಕರೆ ಹೊಲ ಇಲ್ಲ, ಏನಿಲ್ಲ. ಇವಾಗ ನನಗೆ ಹೋಟ್ಲು ಮನೆ ಬಿಟ್ಟರೆ ಯಾವುದಿಲ್ಲ. ಹಂಗೆ ಕೇಳೋಕ್ಕೋದ್ರೆ ಹಂಗೆ ಹಿಂಗೆ ಅಂತ ಮಾತಾಡೋರು ಒಟ್ಟು ಇಲ್ಲದೆಲ್ಲ ಕೇಸ್ ಹಾಕ್ತೀವಿ, ಜೈಲಾಗಿರ್ರಿ, ಆಮೇಲೆ ಕೇಸ್ ಹಾಕೋದು, ಒಳಗಿರ್ರಿ, ಅದು ಇದು ಮಾತಾಡ್ತಾರೆ. ಅದಕ್ಕೆ ಅದು ಓಟು ನಾವು ಕ್ವಶನ್ ಮಾಡೋದೇ ಬೇಡ. ಅವ್ರು ಓಟು ತಾಮ ತಾಂಬ್ಳೋಣ, ನಮ್ಗೆ ಇವಾಗ ಜೀವನಕ್ಕೆ ಅಂತ ಹೇಳಿ ಹೋಟ್ಲು ಬಿಟ್ಟವರಲ್ಲ, ಸಾಕಾದ್ರಾಗ ಹೋಟ್ಲಾಗ ಇವಾಗ ಬೇಕಾದರೆ ನಾವೆಂಗ ದುಡ್ಕೊಂಡು ತಿಂಬನ ಅಂತ ನೋಡಿ. ಇವಾಗ ನಮ್ಮ ತಗೆ 1 ರೂಪಾಯಿ ಅಕೌಂಟ್ನಾಗ ಇರೋದೆಲ್ಲ ಕಟ್ ಮಾಡ್ಕೊಂಡವ್ರೆ. ಅಕೌಂಟ್ನಾಗೆಲ್ಲ ಇರೋದು ಕಟ್ ಮಾಡ್ಕೊಂಡಿರೋದ್ರಿಂದನ ನಮ್ಮ ತಗ 1 ರೂಪಾಯಿ ದುಡ್ಡಿಲ್ಲ. ಹೋಟ್ಲಾಗೆ ವರ್ಕರ್ಸ್ಗಳಿಗೆ ಕೆಲಸ ಮಾಡೋಕೆ ದುಡ್ಡು ಕೊಡೋಕ್ಕೆ, ಅವ್ರಿಗೆ ಸಂಬಳ ಕೊಡೋಕ್ಕೆ ದುಡ್ಡು ಇಲ್ದಂಗೆ ಆಗೈತೆ. ಅದಕ್ಕೆ ಒಂದು 3 ಲಕ್ಷ ದುಡ್ಡು ಬೇಕು ನನಗೆ. ಒಂದು ಅವರಿಗೆ ಎಲ್ಲ ಸಂಬಳ ಕೊಟ್ಟು ಒಂದು ತಿಂಗ್ಳದ ಒಂದಿಷ್ಟು ರೇಷನ್ ಥರ ತಕೊ, 1 ಲಕ್ಷದ ರೇಷನ್ ತಗೊಂಬಂದು ಒಂದು 1.5 ಲಕ್ಷ ಪೇಮೆಂಟ್ ಆಗುತ್ತೆ, ಅದಕ್ಕೂ ಇದಕ್ಕೂ ಅಂತ ಹೇಳಿ ಒಂದು 3 ಲಕ್ಷ ದುಡ್ಡು ಬೇಕು ನನಗೆ, ಬೇಕೇ ಬೇಕು ಒಂದು 3 ಲಕ್ಷ ದುಡ್ಡು ಅರ್ಜೆಂಟು. ಹ್ಞೂ, ಅದಕ್ಕೇ ನನಗೆ ದುಡ್ಡು ಬೇಕಾಗಿರೋದಕ್ಕೆ ನಾನು ಕೇಳ್ತಾ ಇದ್ದೀನಿ ಪಾತಣ. ಇಲ್ಲ ಅಂದಂಗೆ ನೀನು ನನಗೆ ದುಡ್ಡು ಕೊಡ್ಬೇಕು ಪಾತಣ, ಪ್ಲೀಸ್ ಪಾತಣ, ಇಲ್ಲ ಅನ್ಬೇಡ. ಅವತ್ತು ನಾನು ನಿನ್ನ ಕಷ್ಟಕ್ಕಾಗಿದ್ದೀನಿ, ಇವತ್ತು ನೀನು ನನ್ನ ಕಷ್ಟಕ್ಕಾಗಬೇಕು.
ಅಲ್ಲ ಆಗಿದ್ಯಮ್ಮ, ನೆನೆಸ್ಕೋಬೇಕು ಇವತ್ತು. ಹ್ಞೂ, ನಾವು ಹೆಂಗಿದ್ವಿ, ಕರ್ಕೊಂಡೋಗಿ ಆಸ್ಪತ್ರೆಗೆಲ್ಲ ತೋರಿಸ್ದೆ. ಈಗ ನಮ್ಮ 3 ಲಕ್ಷ ಆಗಲ್ಲ ಕಣ, 3 ಲಕ್ಷ ದುಡ್ಡು ಅಂತಾಗೆ ಇಲ್ಲ. ಈಗ ನಾನು ಯಾತೆತ್ಕೊ ಬಂಡವಾಳ ಹಾಕ್ಬಿಟ್ಟಿದ್ದೀನಿ, ನಾನು ಒಂದಿಷ್ಟು ಸಾಲ ಮಾಡ್ಕೊಂಡಿದ್ದೀನಿ, ಅದಕ್ಕೇ ಹೇಳ್ಬಾರ್ದು ಇವತ್ತು. ಹ್ಞೂ, ನನ್ನ ಕಷ್ಟನ ನಾನು ಇವತ್ತು ಏನಾನ ಇಲ್ವಡಿಲಿ ದುಡ್ಡು ಏನಾನ ಇದ್ದಿದ್ರೆ ಇಲ್ಲ ಅಂದಂಗೆ ಕೊಡ್ತಿದ್ದೆ ಕಣಮ್ ರೀತಮ್ಮ. ನೀನು ಇವತ್ತು ನನ್ನ ಕಷ್ಟಕ್ಕೆ ಆಗಿದೆಯಾ ಇಲ್ಲ ಅಂಬಲ್ಲ, ಇವತ್ತು ಆಗಿದೆಯಾ, ಆಗಿರೋರು ನೆನೆಸ್ಕೋಬೇಕು.
ಕೊಡ್ರಿ, ಯಾವ್ದಾನ ಇದ್ರೆ ಅಡ್ಜಸ್ಟ್ ಮಾಡ್ಕೊಂಡಿಲ್ಲ ಅಂದ್ರೆ ಅರ್ಥಗಾದ್ರೂ ಬಡ್ಡಿ ದುಡ್ಡಿಗಾದ್ರೂ ಇಸ್ಕೊಂಡ್ ಕೊಡ್ರಿ. ಅವತ್ತು ನಮ್ಮ ಅಮ್ಮಯ್ಯ ನಿಮ್ಮ ಕಷ್ಟಕ್ಕಾಗೈತೆ.
ಇಸ್ಕೊಬೋದಮ್ಮ, ಏನೋ 50,000 ಲಕ್ಷ ಆದ್ರೂ ಕೊಡ್ತಾರೆ, 3 ಲಕ್ಷ ಗಟ್ಟಲೆ ಯಾರು ಕೊಡಲ್ಲಮ್ಮ. ಏನೋ ಕೊಟ್ರೀಗ ನನ್ನ ಕೈಲಾದೊಟ್ಟು ಏನೋ ಒಂದು 50,000 ನಾನು ತೆಗಿದ್ದಿದ್ದು ಕೊಡ್ಬೋದು ಅಷ್ಟೇ ಕಣಮ್ಮ. ಇವತ್ತು ನನ್ನ ಕಷ್ಟಕ್ಕೆ ಆಗಿದೆಯಾ ಇಲ್ಲ ಅಂತಲ್ಲ, ನೆನೆಸ್ಕೋಬೇಕು. ಏನೋ ಸಾಲವಾಗಿ ಒಂದು 50,000 ಕೊಡ್ಬೋದಮ್ಮ ಅಷ್ಟೇ, ನನಗೆ ಅಷ್ಟೊಂದು ದುಡ್ಡು ಅನ್ಸೋಕ್ಕಾಗಲ್ಲ.
ಅಯ್ಯೋ, 50,000 ದುಡ್ಡು ತಗೊಂಡು ಏನು ಮಾಡೋಣ ಪಾತಣ ನಾನು? ಹ್ಞೂ, 50,000 ನೀನು ಕೊಟ್ಟರು ಬೇಡ, ಕೊಡ್ದಿದ್ರು ಬೇಡ. ಅಲ್ಲ ಕಣಮ್ಮ, ಇಲ್ಲಿ ನೋಡಿಲ್ಲಿ, ನಮಗೆ ಕೈ ನಡೆಯಲ್ಲ. ನಾವು ಅಮ್ಮನಿಗೆ ಬೇರೆ ಮೊನ್ನೆ ಯಾಕ ನಾ ಸೆನಕ್ಕಿಲ್ದಂಗೆ ಆಯ್ತು, ಆಸ್ಪತ್ರೆ ಬೇರೆ ಕರ್ಕೊಂಡಿದ್ದ. ಒಂದು 25-30 ಸಾವಿರ ದುಡ್ಡು ಮುಗಿದ್ವು. ಯಾಕ ಸೆನಕ್ಕಿರ್ಲಿಲ್ಲ, ಹೆಂಡ್ತಿನ ಅಡ್ಮಿಟ್ ಆಗಿದ್ವಿ. ಯಾಕ ಕೆಮ್ಮಾಗಿ ಕಫ ಕಟ್ಕೊಂಡು ಬೇಡ. ಹ್ಞೂ, ನೋಡಿಲ್ಲಿ ಭಾಳ ನಾವು ತೊಂದರೆಗಿದ್ದೀವಿ ಕಣಮ್ಮ. ಯಪ್ಪನು ಎತ್ತೆತ್ಕ ಬಂಡವಾಳ ಹಾಕ್ಬಿಡ್ತು. ಹ್ಞೂ, ಅಲ್ಲೆಲ್ಲನ 2 ಎಕರೆ ಹೊಲ ಕೊಡ್ತಾರೆ ಅಂತೇಳಿ 2 ಎಕರೆ ಹೊಲ ತಾಣ್ತು. ಅದನ್ನ ನಾವು ಯಾರಿಗೂ ಹೇಳಿಲ್ಲ. ಹ್ಞೂ, 2 ಎಕರೆ ಹೊಲ ತಾಂಡೈತಿ ಬಿಡು, ತಾಟ ಕಟ್ಟನ ಬೋರ್ ಹಾಕ್ಸಿ ಅಂತೇಳಿ 2 ಎಕರೆ ಹೊಲ ತಾಂಡೈತಿ. ಹ್ಞೂ, ಅದು ಹೊಲ 18-18 ಲಕ್ಷ ಒಂದೊಂದು ಎಕರೆ. ಹ್ಞೂ, ಚೆನ್ನಾಗೈತೆ ಒಳ್ಳೆನೆ. ಅದಕ್ಕೆ ತಾಂಡೈತಿ, ದುಡ್ಡಿಲ್ಲ ಕಣಮ್ಮ. ಅದಕ್ಕೆಲ್ಲ ನಾವು ಇವಾಗ ಜೋಡಿಸ್ಕೊಟ್ರೆ ಚೆನ್ನಾಗಿ ಹೊಂದ್ಸ್ಕೊಟ್ರೆ ಸಾಕು ಅಮ್ಮಂಗೆ ಆಗೈತಿ. ಹ್ಞೂ, ತಾಂಡೈತೆ, ಇನ್ನೂ ಕೊಡ್ಬೇಕು ಅವರಿಗೆ, ಅದಕ್ಕೇನೆ. ಹ್ಞೂ, ಇಲ್ಲ ಕಣಮ್ಮ, ರೀತಿ ಇದ್ದಿದ್ರೆ ಕೊಡ್ತಿದ್ವಿ. ಅಲ್ಲ ನೋಡಿ ಕೊಡ್ರಿ ತೀರ, ಒಂದು ತಿಂಗಳು ಮಟ್ಟಿಗೆ ತೀರ ನೀವು ರಿಜಿಸ್ಟರ್ ಮಾಡಿಸ್ಕೋಬೇಕಾದ್ರೆ ಕೊಡ್ತೀವಿ ನಾವೇನು. ಹಾಂ, ಮುಂದಿನ ತಿಂಗಳು ರಿಜಿಸ್ಟರ್ ಮಾಡಿಸ್ಕೊಂತಿಲ್ಲ ಪಾತಣ, ಅವಾಗ ಕೊಡ್ತೀನಿ.
ಇಲ್ಲ ಕಣಮ್ ರೀತ, ಕೊಡ್ತಿದ್ದೆ ನಿನಗೆಲ್ಲ ಅಂತಿದ್ದೆ, ನಮ್ಮ ಇದ್ದಿದ್ರೆ ಕೊಡ್ತಿದ್ದೆ.
ನೋಡ್ಪಾತಣ, ನೀನು ಹಿಂಗೆ ಅಂತೀಯಾ? ಅಯ್ಯೋ, ನಮ್ಮಂತರ್ನ ಮರಿಬೇಡಪ್ಪ ನೀನು. ಏ, ನಾವು ನಾವತ್ತಿಲ್ಲ ಅಂದ್ರೆ ನೀನು ಹಿಂಗೆ ಇಂಥ ಸ್ಥಾನಕ್ಕೆ ಇರ್ತಿರ್ಲಿಲ್ಲ. ನೀನು ಹಿಂಗಿದೀಯ ಅಂದ್ರೆ ಇದಕ್ಕೆ ನಾನೇ ಕಾರಣ. ಅಲ್ಲ ನಿಜ, ನೀನೇ ಕಾರಣ. ಇವತ್ತು ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ. ಇಲ್ಲದ್ದ ಈಗ ಎಲ್ಲಿ ತರೋಕ್ಕಾಗುತ್ತೆ ಹೇಳ ಮರಿತಾ? ಹಾಂ, ಇನ್ನು ಬಿಡಪ್ಪ, 5,000 10,000 ಆದರೆ ಬಿಡಪ್ಪ, ಇಸ್ಕೊಂಡು ಹೋಗಿ ಕೊಡ್ಮಂತೆ ಅನ್ಬೋದು. 3-4 ಲಕ್ಷ ಗಟ್ಟಲೆ ಅಲ್ಲ ದುಡ್ಡು ಯಾರು ಕೊಡ್ತಾರೆ ಹೇಳಿ? ಇವಾಗಿನ ಕಾಲದ ದುಡ್ಡು ಉದುರಿಸ್ಕೊಂಬೋದು, ಒಬ್ರು ತಾಗ ಇಸ್ಕೊಬರೋದಂದ್ರೆ ಭಾಳ ಕಷ್ಟ ಕಣಮ್ಮ, ಅದಕ್ಕಾಗಿದೆ.
ಏನು ಮಾಡೋಣಪ್ಪ, ಈ ರೀತಿ ಬಂದು ದುಡ್ಡು ಕೊಡು ಅಂತ ಹಿಂಸೆ ಮಾಡ್ತೈತಿ, ಏನು ಮಾಡೋಣ ಏನು. ಅವತ್ತು ನನ್ನ ಕಷ್ಟಕ್ಕೆ ಆಗೈತೆ ಇಲ್ಲ ಅಂತಲ್ಲ, ಹೆಂಗೆ ಮಾಡೋಣಪ್ಪ ಅಮ್ಮಂಗಾಗತ್ತೆ. ಹ್ಞೂ, ಅದಕ್ಕೆ ಹೆಂಗ ನೋಡೋಣ ಹೇಳಮ್ಮ. ಹ್ಞೂ, ಯಾವ್ದಾನ ಅಡ್ಜಸ್ಟ್ ಆದರೆ ಹೇಳ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಕೇಳ್ತಾ ಐತೆ ಹೆಂಗೆ ಮಾಡೋಣ ಅಮ್ಮಂಗಾಗೈತೆ. ನೀವೆಲ್ಲ ನಿಮ್ಮ ಅಭಿಪ್ರಾಯನ ತಿಳಿಸಿ. ಅಂದ್ರೆ ನಾನು ಹಿಂಗೆ ಇಂಥ ಸ್ಥಾನದಲ್ಲಿದ್ದೀನಿ ಅಂದರೆ ಅದಕ್ಕೆ ರೀತಾನೇ ಕಾರಣ. ಕರ್ಕೊಂಡೋಗಿ ಯಾವತ್ತು ವರ್ಷಾನ್ಗಟ್ಲೆ ಮಾತ್ರೆ ಕೊಡಿಸಿ ನಮ್ಮಿಬ್ಬರಿಗೂ ತಲೆ ಸರಿ ಇರಲಿಲ್ಲ. ತಲೆ ಸರಿ ಮಾಡಿಸಿ ಇವತ್ತು ನಾವಿಬ್ಬರು ಇಂಥ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ಇದಕ್ಕೆ ರೀತಾನೇ ಕಾರಣ. ಇವಾಗ ನಮ್ಗೆ ಏನು ಮಾಡ್ಬೇಕು, ಏನು ಮಾತಾಡ್ಬೇಕು, ಇಲ್ಲ ಅಂಬಕ್ಕಾಗಲ್ಲ, ಬಿಡಂಬಕ್ಕಾಗಲ್ಲ, ಕೊಡ್ತೈತೆ ಏನೋ ಮಾತು. ನಮ್ಗೆ ಇವಾಗ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಸುಮ್ಮನೆ ನೋಡೋಣ ಹೇಳಮ್ಮ ಅಂತ ಹೇಳ್ದೆ. ಯಾವನ ಅಡ್ಜಸ್ಟ್ ಆದರೆ ಹೇಳ್ತೀವಿ ಅಂತ. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.